ವಿಶ್ವೇಶ್ವರ ನಗರದಲ್ಲಿ ವಾಸವಾಗಿರುವ ಬಡ ಕುಟುಂಬದ ಐದು ವರ್ಷದ ಬಾಲಕಿಯನ್ನು ಅತ್ಯಾಚಾರಗೈದು ಕೊಲೆ ಮಾಡಿದ ಪ್ರಕರಣದ ಹಿನ್ನೆಲೆಯಲ್ಲಿ ಆ ಕಾಮುಕನನ್ನು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಎನ್ಕೌಂಟರ್ ಮಾಡುವ ಮೂಲಕ ಒಂದು ಶ್ಲಾಘನೀಯ ಕಾರ್ಯ ಮಾಡಿದ್ದಾರೆ ಎಂದು ಶಿವಾನಂದ ಮುತ್ತಣ್ಣವರ್ ಇವರು ಪೊಲೀಸ ಇಲಾಖೆಗೆ ಅಭಿನಂದನೆಯನ್ನು ಸಲ್ಲಿಸಿದರು. ಮುಂದೆ ಮಾತನಾಡುತ್ತಾ ಶಿವಾನಂದ ಮುತ್ತಣ್ಣ ಅವರು ತಹಶೀಲ್ದಾರ್ ಕಚೇರಿ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ತಮ್ಮ ಕಾರ್ಯಕ್ಷಮತೆಯಲ್ಲಿ ವಿಫಲರಾಗಿದ್ದಾರೆ ಎಂದು ಟೀಕಿಸಿದರು. ಈ ನಿಟ್ಟಿನಲ್ಲಿ ತಹಶೀಲ್ದಾರ ಇವರಿಗೆ ಒತ್ತಾಯಿಸಿ ಮನವಿ ಮಾಡಿಕೊಂಡರು. ಮೃತ ಆದ್ಯ ಇವಳ ಮನೆಯಲ್ಲಿ ಎಲ್ಲಾ ಹೆಣ್ಣು ಮಕ್ಕಳೇ ಇರುವುದರಿಂದ, ಇದಲ್ಲದೆ ಅಂಗವಿಕಲರಾಗಿರುವುದರಿಂದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರು ಹುಬ್ಬಳ್ಳಿಗೆ ಭೇಟಿ ನೀಡಿದಾಗ ಅವರ ಮನೆಗೆ ಹೋಗಿ ಅವರಿಗೆ ಪರಿಹಾರವನ್ನು ನೀಡಬೇಕೆಂದು ತಹಶೀಲ್ದಾರರ ಮೂಲಕ ಮನವಿಯನ್ನು ಸಲ್ಲಿಸಿದರು. ಮತ್ತು ಕೇಂದ್ರ ಸಚಿವರಾದ ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ ಕೂಡ ಈ ಮೂಲಕ ಪರಿಹಾರ ನೀಡಲು ವಿನಂತಿಸಿಕೊಂಡಿದ್ದಾರೆ. ಮತ್ತು ಸಂಬಂಧಪಟ್ಟ ಎಲ್ಲ ಇಲಾಖೆಯವರಿಗೂ ಕೂಡ ಆದ್ಯ ಇವರ ಮನೆಯವರಿಗೆ ಪರಿಹಾರವನ್ನು ನೀಡಬೇಕೆಂದು ವಿನಂತಿಸಿದರು. ಅಲ್ಲದೆ ಶಿವಾನಂದ ಮುತ್ತಣ್ಣವರ ತಮ್ಮ ಕುರುಬ ಸಮಾಜದಿಂದ ಕೂಡ ಹಣವನ್ನು ಸಂದಾಯಿಸಿ ಅವರ ಮನೆಗೆ ಕೊಡುವುದಾಗಿ ಭರವಸೆ ನೀಡಿದರು. ಈ ಎಲ್ಲಾ ವಿಷಯವುಳ್ಳ ಮನವಿಯನ್ನು ಇಂದು ತಹಶೀಲ್ದಾರರಿಗೆ ನೀಡಲಾಯಿತು.
ಅವರ ಮನೆಯಲ್ಲಿ ಸಹೋದರರು ಅಂಗವಿಕಲ ಇದ್ದ ಬಗ್ಗೆ ನಮ್ಮ ಗಮನಕ್ಕೆ ತಂದಿದ್ದು, ನಾನು ತಕ್ಷಣ ಇವತ್ತ ನಾಲ್ಕು ಗಂಟೆ ಐದು ಗಂಟೆ ಒಳಗೆ ಅವ್ರ ಮನೆಗೆ ವಿಸಿಟ್ ಮಾಡಿ ಆ ಸಂಬಂಧಪಟ್ಟ ಅಂಗವಿಕಲ ಇದ್ದ ಬಗ್ಗೆ ನಾನು ಖಾತ್ರಿಪಡಿಸಿಕೊಂಡು ಅವರಲ್ಲಿ ಏನಾರು ಅಂಗವಿಕಲತೆ ದಾಖಲಾತಿ ಡಾಕ್ಟರ್ ಸರ್ಟಿಫಿಕೇಟ್ ಇದ್ರೆ ತಕ್ಷಣ ಅವನು ಪಡೆದುಕೊಂಡು ನಾಳೆ ಅವ್ರಿಗೆ ನಾನು ಅಂಗವಿಕಲ ವೇತನ ಮಂಜೂರು ಮಾಡುವ ವ್ಯವಸ್ಥೆಯನ್ನು ಮಾಡಿಕೊಡ್ತೇನೆ ಅಂತ ಹೇಳಿ ಭರವಸೆ.
ಬಡ ಕುಟುಂಬ ಕೊಪ್ಪಳ ಮೂಲದಿಂದ ವಲಸೆ ಬಂದಿರತಕ್ಕಂಥ ಇನ್ನು ವಿಶ್ವೇಶ್ವರ ನಗರದಲ್ಲಿ ಏನು ವಾಸಿದ್ದಾರೆ ಕುಟುಂಬದ ಮೇಲೆ, ಆ ಬ- ಬಡ ಕುಟುಂಬದ ಹುಡುಗಿ ಮೇಲೆ ಈಗಾಗಲೇ ಅತ್ಯಾಚಾರ ಕೊಲೆ ಆಗಿದ್ದರ ಪ್ರತಿಯಾಗಿ ಆ ಕಾಮುಕನನ್ನು ಕೂಡ ಹುಬ್ಳಿ ಧಾರವಾಡದ ಕಮಿಷನರೇಟ್ ಪೊಲೀಸ್ ಇಲಾಖೆಯವರು ಎನ್ಕೌಂಟರ್ ಮಾಡಿ ಒಬ್ಬ ಕಾಮುಕನನ್ನು ಮುಗಿಸಿದ್ರು. ಅಂದ್ರೆ ಈ ಒಂದು ಸಬ್ಜೆಕ್ಟ್, ಈ ಒಂದು ವಿಷಯ ಇಡೀ ನಗರದಲ್ಲಿ ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಕಾಮುಕರಿಗೆ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದ್ದಕ್ಕಾಗಿ ಪೊಲೀಸ್ ಇಲಾಖೆಗೆ ನಾವು ಅಭಿನಂದನೆಯನ್ನು ಸಲ್ಲಿಸಿದ್ದೀವಿ ಇವತ್ತು. ಮತ್ತು ಏನು ಆದ್ಯಾಳ ಮನೆಯಲ್ಲಿ ಕಮ್ಸೆ ಕಮ್ ಒಂದು ಮೂರು ಜನ ಅಂಗವಿಕಲರಿದ್ದಾರೆ, ಅವರಿಗೆ ಇನ್ನೂವರೆಗೂ ಮಾಸಾಸನ ಮಾಡಿಕೊಡ್ಲಿಕ್ಕೆ ತಹಶೀಲ್ದಾರ್ ಕಚೇರಿ ವಿಫಲವಾಗಿದೆ, ಮಹಿಳಾ ಮತ್ತು ಅಭಿವೃದ್ಧಿ ಕಲ್ಯಾಣ ವಿಫಲವಾಗಿದೆ. ಹಿಂಗಾಗಿ ಅವರು ತಕ್ಷಣ ತಮ್ಮ ಕಾರ್ಯವನ್ನು ಮಾಡ್ಬೇಕಂತಕ್ಕಂಥ ಒಂದು ಒತ್ತಾಯವನ್ನು ಎಲ್ಲ ಮಾಡಿದ್ದೀವಿ. ಕರ್ನಾಟಕ ಸರ್ಕಾರ ಹತ್ತು ಲಕ್ಷ ರೂಪಾಯಿ ಘೋಷಣೆ ಮಾಡಿದೆ, ಅದು ಸಾಲಂಗಿಲ್ಲ. ಯಾಕಂದ್ರೆ ಅವ್ರ ಮನೆಯೊಳಗೆಲ್ಲ ಆಗ್ತಾ ಹೆಣ್ಣು ಮಕ್ಕಳು ಅದಾರ ಜಾಸ್ತಿ, ಅವ್ರಿಗೆ ಜೀವನ ನಡೆಸೋದು ತುಂಬಾ ಕಷ್ಟ ಆಕೈತೆ. ಅದಕ್ಕೆ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯನವರು ಹುಬ್ಳಿ ನಗರಕ್ಕೆ ಭೇಟಿ ಕೊಟ್ಟಾಗ ಫಸ್ಟ್ ಆ ಆದ್ಯಾಳ ಮನೆಗೆ ಭೇಟಿ ಕೊಡ್ಬೇಕು, ಅದಾದ್ಮೇಲೆ ಮುಂದಿನ ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಾವು ತಹಶೀಲ್ದಾರ್ ಮುಖಾಂತರ ಅವರಿಗೆ ನಾವು ವಿನಂತಿ ಮಾಡ್ಕೊಂಡೇವೆ. ಮತ್ತು ಐವತ್ತು ಲಕ್ಷ ಪರಿಹಾರಧನ ಘೋಷಣೆ ಮಾಡ್ಬೇಕಂತ ನಾವು ವಿನಂತಿ ಮಾಡ್ಕೊಂಡೇವೆ. ಕೇಂದ್ರ ಸರ್ಕಾರ ಅಷ್ಟೇ, ಮಾನ್ಯ ಪ್ರಧಾನಮಂತ್ರಿಗಳ ಪರಿಹಾರ ಯೋಜನೆಯಲ್ಲಿ ಇವತ್ತು ಅವರು ಕೂಡ ಸನ್ಮಾನ್ಯ ಈ ಭಾಗದ ಸಚಿವರಾದಂತ ಜೋಶಿ ಅವರು ತಮ್ಮ ಮುತುವರ್ಜಿ ವಹಿಸಿ ಐವತ್ತು ಲಕ್ಷ ರೂಪಾಯಿ ಪರಿಹಾರಧನ ಅವರಿಗೆ ಆ ಒದಗಿಸ್ಕೊಡ್ಬೇಕು. ಮತ್ತೆಲ್ಲಾ ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ ನಗರಾಭಿವೃದ್ಧಿ ಇಲಾಖೆಯಿಂದ, ನಗರಾಭಿವೃದ್ಧಿ ಇಲಾಖೆ ಇರೋದು ಕೇವಲ ಶ್ರೀಮಂತರಿಗಾಗಿ ಅಂತಂದೇಳಿ ಇವತ್ತೆಲ್ಲ ಜಗ್ಗ ಜಾಹೀರಾಗಿ ಹೋಗಿದೆ. ಅದಕ್ಕೆ ನಗರಾಭಿವೃದ್ಧಿ ಇಲಾಖೆ ಏನೈತಲ್ಲ, ಇವತ್ತು ಆ ಬಡ ಕುಟುಂಬದವರಿಗೆ ಸೈಟ್ ಅಲಾಟ್ ಮಾಡಿ ಅವರಿಗೆ ಸರ್ಕಾರದಿಂದ ಮನೆ ಕಟ್ಟಿಸ್ಕೊಟ್ಟು ಅವರ ಜೀವನವನ್ನ ಇನ್ನೂ ಹೆಚ್ಚಿಗೆ ಬೆಳಕಾಗ್ಬೇಕು. ಯಾಕಂದ್ರೆ ಹೋಗಿರ್ತಕ್ಕಂಥ ಜೀವ ಬರಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಆ ಹುಡುಗಿ ಹುಟ್ಟಬೇಕಾದ್ರೆ ಸರ್ಚಿಂಗ್ ಆಗಿ ಎಷ್ಟೋ ನೂರಾರು ದೇವರುಗಳಿಗೆ ಹರಕೆ ಹೊತ್ತ ಆ ಆಗಿರ್ತಕ್ಕಂಥ ಮಗು ಜನನ, ಅದು ಕೈ ಕಾಲು ಸೀದಾ ಇದ್ದಿದ್ದು ಹುಡುಗಿ, ಅದು ನಾಲ್ಕು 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 ವರ್ಷ ಹತ್ತು ತಿಂಗಳ ಅದು ಅದಾದ್ಮೇಲೆ ಇನ್ನೊಂದು ಹುಡುಗಿ ಹುಟ್ಟೈತೆ, ಅದು ಅಂಗವಿಕಲ ಐತಲ್ಲೇ. ಸೊ ಈ ರೀತಿ ಇರ್ತಕ್ಕಂಥ ಪರಿಸ್ಥಿತಿ ಅವ್ರದೆಲ್ಲ. ಹಿಂಗಾಗಿ ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರ ಇದನ್ನೆಲ್ಲ ಪಕ್ಷಾತೀತವಾಗಿ ಒಂದು ಮಾನ್ಯತೆ ದೃಷ್ಟಿಯಿಂದ ಈ ಏನೇನ್ ನಾವು ಮನವಿ ಪತ್ರ ಪತ್ರ ಕೊಟ್ಟೇವೆ ಎಲ್ಲರೂ ಸೇರ್ಕೊಂಡು ಅದಕ್ಕೆ ಪ್ರಾಮಾಣಿಕತೆಯಿಂದ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ ಕಚೇರಿಗಳು, ಎಲ್ಲಾ ಪಕ್ಷಾತೀತವಾಗಿ ಎಲ್ಲ ಮಂತ್ರಿಗಳು, ಜನಪ್ರತಿನಿಧಿಗಳು ಇದ್ರ ಬಗ್ಗೆ ನಿಗಾ ವಹಿಸ್ಬೇಕ. ಸಾಧ್ಯ ಆದ್ರೆ ಕಿಸೆದಾಗಿಂದ ಒಂದೊಂದು ಲಕ್ಷ ಎರಡು ಲಕ್ಷ ರೂಪಾಯಿ ಪರಿಹಾರಧನ ಅವ್ರಿಗೆಲ್ಲ ಕೊಡ್ಬೇಕಂತ ನಾವು ವಿನಂತಿ ಮಾಡ್ಕೊಂತೇನೆ. ನಮ್ಮೆಲ್ಲ ಕುರುಬ ಸಮಾಜದ ಕೂಡ ನಾವು ಕಾಂಟ್ರಿಬ್ಯೂಟ್ ಮಾಡಿ ನಾವು ಕೂಡ ಅವ್ರ ಮನೆಗೆ ಏನೋ ದುಡ್ಡು ಒಪ್ಪಿಸ್ಬೇಕು ನಾವು ಮಾಡ್ತೇವೆ. ಯಾಕಂದ್ರೆ ಯರಗುಪ್ಪಿನಲ್ಲಿ ಆ ಒಂದು ಲಕ್ಷ್ಮಿ ಅಂತಕ್ಕಂಥ ಒಂದು ಹುಡುಗಿ ಮೇಲೆ, ಆ ಹೆಣ್ಮಗಳ ಮೇಲೆ ಅತ್ಯಾಚಾರ ಕೊಲೆ ಆಗಿತ್ತು ಕುಂದಗೋಳ ತಾಲೂಕಿನಲ್ಲಿ. ಅವಾಗ ಮೂರ್ ಲಕ್ಷ ಎಂಬತ್ ಸಾವಿರ ರೂಪಾಯಿ ನಾವು ಗೋಕಾಕಿನಲ್ಲಿ ಆಗಿರ್ತಕ್ಕಂಥ ಅವ್ರ ಮನೆಗೆ ಹೋಗಿ ಮುಟ್ಟಿಸಿ ಬಂದಿದ್ವಿ. ಅದ್ರ ದುಡ್ಡು ಕೊಡ್ಬೋದು, ಅದ್ರ ಹೋಗಿರ್ತಕ್ಕಂಥ ಜೀವ ಬರಕ್ ಸಾಧ್ಯ ಇಲ್ಲ. ಅದಕ್ಕೆ ಏನೈತಲ್ಲ, ಸರ್ಕಾರ ಅವ್ರ ಮನೆತನಕ್ಕೆ ಏನೇನು ಸೌಲಭ್ಯ ಕೊಡ್ಬೇಕ, ಅಧಿಕಾರಿಗಳು ಏನೇನು ಕೊಡ್ಬೇಕು ಅನ್ನೋದನ್ನ ಇವತ್ತು ನಾವು ಪಟ್ಟಿ ಮಾಡಿ ಕೊಟ್ಟೇವೆ. ಅವರು ಆದಷ್ಟು ಬೇಗನೆ ಅದನ್ನೆಲ್ಲ ಈಡೇರಿಸ್ಬೇಕ. ಮಾನ್ಯ ಜಿಲ್ಲಾಧಿಕಾರಿಗಳು ಮುತುವರ್ಜಿ ವಹಿಸ್ಕೊಂಡು ಈ ಎಲ್ಲ ಕಾರ್ಯಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಕ್ಕಂಥ, ಭೇಟಿ ಕೊಡ್ಬೇಕಾಗಿರ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ಬೇಕಂತೇಳಿ ಇವತ್ತು ಎಲ್ಲರ ಪರವಾಗಿ ನಾವು ವಿನಂತಿ ಮಾಡ್ಕೊಂಡೇವೆ.
ಈಗ ಯಾವ್ಯಾವ ಸಂಘಟನೆಗಳು ಸೇರ್ಕೊಂಡು ನೀವು ಇದು ಮನವಿ ಪತ್ರ?
ಇದು ನಮ್ಮ ಕುರುಬ ಸಮಾಜ ಧಾರವಾಡ ಜಿಲ್ಲೆಯಿಂದ ಅಷ್ಟೇ. ಇವತ್ತು ಕುರುಬ ಸಮಾಜ ಅಷ್ಟೇ. ಮುಂದೆ ಸರ್ಕಾರ ಪರಿಹಾರ ಕೊಡ್ಲಿಲ್ಲ ಅಥವಾ ನಿರ್ಲಕ್ಷ್ಯ ಮಾಡಿದ್ರೆ ಮಹಿಳಾ ಮತ್ತು ಅಭಿವೃದ್ಧಿ ಕಲ್ಯಾಣ ಇಲಾಖೆಯವರು ಇವತ್ತು ನೋಡ್ರಿ, ಅವ್ರ ಮನೆಯೊಳಗೆ ಮೂರ್ ನಾಲ್ಕು ಮಂದಿ ಅಂಗವಿಕಲರಿದ್ರೆ ಒಬ್ಬ ಅಧಿಕಾರಿಗಳು ಹೋಗಿ ಅದನ್ನ ಸರ್ವೆ ಮಾಡಿಲ್ಲ. ಇವ್ರಿಗೆ ಇಲ್ಲಿ ಇಟ್ಟಿದ್ದ ಸರ್ವೆ ಮಾಡಾಕ ಇವ್ರಿಗೆ ಕೈಯಾಗ ಆಳು, ಇವ್ರ ತಿಂಗಳಿಗೆ ಲಕ್ಷಗಟ್ಟಲೆ ಪಗಾರ, ಇವ್ರಿಗೆ ಅಡ್ಡಾಡಕ್ಕೆ ಪೆಟ್ರೋಲ್ ಡೀಸೆಲ್ ಕಾರ್ ಎಲ್ಲ ಕೊಟ್ಟಿದ್ದು ಅಂಗವಿಕಲರು ಎಲ್ಲೆಲ್ಲ ಅದಾರ, ಯಾರು ಮಹಿಳೆಯರ ಶೋಷಣೆಗೆ ಅದಾರ, ಯಾವ ತಾಯಂದ್ರೆ ಏನೇನು ಸರ್ಕಾರ ಸೌಲಭ್ಯಗಳು ಸಿಗ್ಬೇಕ ಅದನ್ನೆಲ್ಲ ಮನೆಗೆ ಹೋಗಿ ಮುಟ್ಟಿಸ್ತಕ್ಕಂಥ ಕೆಲಸ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಮಾಡ್ಬೇಕ. ಇವತ್ತು ನಾವೆಲ್ಲ ಬಂದು ಕುಂತೇವೆ, ಅಲ್ಲಿ ಅಧಿಕಾರಿಗಳು ಒಬ್ರು ಇಲ್ಲ. ಸೊ ಈ ರೀತಿ ವ್ಯವಸ್ಥೆ ಇರೋದ್ರಿಂದ ಅದಕ್ಕೆ ಅವರು ಕೂಡ ಇದನ್ನ ತಕ್ಷಣ ಮಾಡ್ಬೇಕಂತೇಳಿ ತಹಸೀಲ್ದಾರ್ ಒಪ್ಕೊಂಡ್ರೆ ಐದು ಗಂಟೆ ಒಳಗೆ ನಾವು ವಿಸಿಟ್ ಮಾಡ್ತೇವೆ ಅಂತೇಳಿ ಎಲ್ಲಗಳು ಆಗ್ಲಿ. ಮುಂದಿನ ದಿನಮಾನಗಳಲ್ಲಿ ಮತ್ತೆ ಏನೇನು ಬದಲಾವಣೆ ಏನೇನು ಆಗ್ಬೇಕಂತ ತಿಳಿಸ್ತೀವಿ.